ಕನ್ನಡದ ಪ್ರಸಿದ್ಧ ಕಾದಂಬರಿಗಳ ರಚನೆಕಾರರನ್ನು ಹೆಸರಿಸಬಲ್ಲಿರಾ? ಮೊದಲನೇ ಪ್ರಶ್ನೆ, ಕಾನೂರು ಸುಬ್ಬಮ್ಮ ಹೆಗ್ಗಡತಿ ಇದರ ಕರ್ತೃ ಯಾರು? ಉತ್ತರಗಳು D V. Gundappa, G P. Rajaratnam, K S. Nisar Ahmed, Kuvempu. ಉತ್ತರ ಕುವೆಂಪು ಅವರು. ಎರಡನೆಯ ಪ್ರಶ್ನೆ, ಹೊಸಬೆಳಕು ಕಾದಂಬರಿಯ ರಚನೆಕಾರರು ಯಾರು? ನಿಮ್ಮ options Vani, G P. Rajaratnam, Chandrashekhara Kambara, Kuvempu. ಉತ್ತರ ಕನ್ನಡದ ಖ್ಯಾತ ಲೇಖಕಿ ಮೈಸೂರಿನ ವಾಣಿ ಅವರು. ಮೂರನೇ ಪ್ರಶ್ನೆ, ಸಂಸ್ಕಾರ. ನಿಮ್ಮ options V Kra. Gokak, U R. Ananthamurthy, Chandrashekhara Kambara, Ananda Kanda. ಸಂಸ್ಕಾರ ಇದು you are Ananthamurthy ಅವರ ಒಂದು ಪ್ರಸಿದ್ಧ ಕಾದಂಬರಿ. ನಾಲ್ಕನೇ ಪ್ರಶ್ನೆ, ವಂಶವೃಕ್ಷ ಕಾದಂಬರಿಯ ರಚನೆಕಾರರು ಯಾರು? ನಿಮ್ಮ options Chandrashekhara Kambara, V Kra. Gokak, U R. Ananthamurthy, S L. Bhyrappa. ಉತ್ತರ ಎಸ್.ಎಲ್. ಭೈರಪ್ಪನವರು. ಐದನೇ ಪ್ರಶ್ನೆ, ಮರಳಿ ಮಣ್ಣಿಗೆ. ನಿಮ್ಮ options Shivarama Karanth, V Kra. Gokak, Chandrashekhar Kambar, S L. Bhyrappa. ಉತ್ತರ ಶಿವರಾಮ್ ಕಾರಂತ. ಮುಂದಿನದು ಸಂಸಾರವೇ ಜೀವನ ಇದರ ಕರ್ತೃ ಯಾರು? ಆಪ್ಷನ್ಸ್ ಶಿವರಾಮ ಕಾರಂತ್, ವಿ.ಕೃ. ಗೋಕಾಕ್, ಚಂದ್ರಶೇಖರ್ ಕಂಬಾರ್, ಕುವೆಂಪು.
ಸಂಸಾರವೇ ಜೀವನ ಇದು ವಿ ಕೃ ಗೋಕಾಕ್ ಇವರ ರಚನೆ. ಏಳನೇ ಪ್ರಶ್ನೆ, ಮುಸ್ಸಂಜೆಯ ಕಥಾ ಪ್ರಸಂಗ ಇದರ ಕರ್ತೃ ಯಾರು? Options Shivarama Karanth, V Kra Gokak, Chandrashekhar Kambar, P Lankesh. Next. ಉತ್ತರ ಪಿ ಲಂಕೇಶ್ ಅವರು. ಚಂದಬಳ್ಳಿಯ ತೋಟ ಇದರ ಕರ್ತೃ? ನಿಮ್ಮ ಆಪ್ಷನ್ಸ್ ತ ರಾ ಸುಬ್ಬರಾಯ, ಜಿ.ಪಿ. ರಾಜರತ್ನಂ, ಚಂದ್ರಶೇಖರ ಕಂಬಾರ, ಕುವೆಂಪು. ಚಂದಬಳ್ಳಿಯ ತೋಟ ತ ರಾ ಸುಬ್ಬರಾಯರ ಕಾದಂಬರಿ. ಒಂಬತ್ತನೆಯ ಪ್ರಶ್ನೆ, ಮಗಳ ಮದುವೆ. ನಿಮ್ಮ options P Lankesh, you are Ananthamurthy, Chandrashekhar Kambara, Ananda Kanda. ಉತ್ತರ ಆನಂದ ಕಂದ. 10ನೆಯದು, ಭುಜಂಗಯ್ಯ ದಶಾವತಾರ. ನಿಮ್ಮ options Bhujangaiah, you are Ananthamurthy, Chandrashekhar Kambar, Ananda Kanda. ಉತ್ತರ ಭುಜಂಗಯ್ಯ. 11ನೆಯ ಪ್ರಶ್ನೆ, ಸಿಂಗಾರವ್ವ ಇದರ ಕರ್ತೃ? ನಿಮ್ಮ options P Lankesh, you are Ananthamurthy, Chandrashekhara Kambara, Ananda Kanda. ಉತ್ತರ ಚಂದ್ರಶೇಖರ್ ಕಂಬಾರ. 12ನೇ ಪ್ರಶ್ನೆ, ಶರಪಂಜರ ಕಾದಂಬರಿಯ ಕರ್ತೃ ಯಾರು? Option Triveni, you are Ananthamurthy, Chandrashekhar Kambar, Ananda Kanda. ಉತ್ತರ ತ್ರಿವೇಣಿಯವರು. ನೆಕ್ಸ್ಟ್, ಸಾಕ್ಷಾತ್ಕಾರ ಈ ಕಾದಂಬರಿಯನ್ನು ಬರೆದವರು ಯಾರು? ನಿಮ್ಮ ಆಪ್ಷನ್ಸ್ ತ್ರಿವೇಣಿ, ಆರ್ಯಾಂಬ ಪಟಾವಿ, ಚಂದ್ರಶೇಖರ್ ಕಂಬಾರ, ಆನಂದ ಕಂದ.
ಸಾಕ್ಷಾತ್ಕಾರ ಆರ್ಯಾಂಬ ಪಟ್ಟಾಭಿಯವರ ಕಾದಂಬರಿ. 14ನೇ ಪ್ರಶ್ನೆ, ಅವಧಾನ ಕಾದಂಬರಿಯ ಕರ್ತೃ ಯಾರು? ಆಪ್ಷನ್ಸ್: ಆನಂದಕಂದ, ಆರ್ಯಾಂಬ ಪಟ್ಟಾಭಿ, ಚಂದ್ರಶೇಖರ ಕಂಬಾರ, ದೊಡ್ಡೇರಿ ವೆಂಕಟಗಿರಿ ರಾವ್. ದೊಡ್ಡೇರಿ ವೆಂಕಟಗಿರಿ ರಾವ್. Thank you.